Hi guys, welcome back to my channel. ಎಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸೊ ಇವತ್ತು ಮಂಗಳೂರಲ್ಲಿ ಮಳೆ ಇಲ್ಲ ಗೈಸ್, ಫುಲ್ ಬಿಸಿಲಿದೆ. ಹಾಗೆ ಎಂತ ಮಾಡಿದ್ದು ಗೊತ್ತುಂಟ, ಬಟ್ಟೆ ಎಲ್ಲ ಒಣಗಿಸಿ ಮಡಚಿಡುವ ಅಂತೇಳಿ ಟೆರೆಸಿಗೆ ಯಾವಾಗ ಆಗಲೇ ಬಂದಿದ್ದೇವೆ. ಮಧ್ಯಾಹ್ನ ಊಟ ಮಾಡಿ ಬಂದಿದ್ದೆ. ಮಳೆ ಬಂದರೆ ಓಡಿ ಬರಬೇಕಲ್ಲ ಮೇಲೆ, ಕೆಳಗೆಯಿಂದ ಮೇಲೆ ಓಡಿ ಬರಲಿಕ್ಕೆ ಕಷ್ಟ ಅಲ್ಲ, ಅದಕ್ಕೋಸ್ಕರ ನೋಡಿ ಫುಲ್ಲು ಬಟ್ಟೆ ಎಲ್ಲ ಕಡೆ, ಎಲ್ಲಿ ನೋಡಿದ್ರು ಬಟ್ಟೆ ಬಟ್ಟೆ ಅಷ್ಟು ಇತ್ತು ಮನೆ ಒಳಗೆ. ನಾನು ಹೇಳಿದ್ದಲ್ಲ ರೂಮ್ ಒಳಗೆ ಹಾಕುದು ಅಂತೇಳಿ ಮಳೆ ಬಂದಾಗ. ಸೊ ಇವಾಗ ಹೊರಗೆ ಹಾಕಿದ್ದೇವೆ. ಇವತ್ತೊಂದು ಒಳ್ಳೆ ಬಿಸಿಲುಂಟು, ಅಷ್ಟು ಮಳೆ ಇಲ್ಲ, ಬೆಳಗ್ಗಿಂದ ಮಳೆನೇ ಇಲ್ಲ ಇವತ್ತು, ಫುಲ್ಲು ಬಿಸಿಲು. ಟೆರೆಸ್ ಫುಲ್ಲು ಡ್ರೈ ಆಗಿದೆ. ಫುಲ್ಲು ಗಿಡದ ಇದು ಡೈರೆಕ್ಷನ್ ಎಲ್ಲ ಫುಲ್ಲು ನೋಡಿ ಹೀಗೆ ಇಟ್ಟಿದ್ದೇವೆ. ಎಲ್ಲ ನೋಡಿ ಈ ಥರ ಈ ಮಳೆ ಬಂದ ಮೇಲೆ ಫುಲ್ಲು ಈ ಥರ ಇಟ್ಟದ್ದು ಗೊತ್ತುಂಟಲ್ಲ ನಿಮಗೆ ಬಸ್ಲೆ. ಮತ್ತು ಇನ್ನೊಂದು ಎಂತ ಗೊತ್ತುಂಟ ಗುಡ್ ನ್ಯೂಸ್, ನಮ್ಮ ಗಿಡದಲ್ಲಿ ಡ್ರ್ಯಾಗನ್ ಆಗಿದೆ. First time, for the first time ನೋಡಿ ಡ್ರ್ಯಾಗನ್ ಫ್ರೂಟ್ ಆಗಿದೆ. ಸೊ ಇದೇ ಈ ಸಣ್ಣ ಚಟ್ಟಿಯಲ್ಲಿ ಆದಂತಹ ಒಂದೇ ಒಂದು ಡ್ರ್ಯಾಗನ್ ಫ್ರೂಟ್. ಅದೊಳ್ಳೆ ಹಣ್ಣಾಗಿದೆ, ನಾಳೆ ಕೊಯ್ಬೋದು, ಕಟ್ ಮಾಡ್ಬೋದು. ಅಪ್ಪ. ಸೊ ಮಕ್ಕಳಿಲ್ಲಿ ಆಟ ಆಡ್ತಾ ಇದ್ದಾರೆ, ಅವರು ಆಡಲಿ ಅಂಥೇಳಿ ಒಳಗೆ ಬಿಟ್ಟದ್ದು ನೋಡಿ. ಚಿರಸಿ ಹಂಗೆ ಹಾಕಲಿಲ್ಲ, ಆಟ ಆಡ್ತಾ ಇದ್ದಾರೆ. ಇಲ್ಲಿ ಧೃತಿ ಇದ್ದಾಳೆ, ಚಾರು ಇದ್ದಾಳೆ. ಮಲಗಲಿ ಮಲಗಲಿ ಅಂತೇಳಿ ಹಾಸಿಟ್ಟದು, ಮಲಗುದಾದ್ರೆ ಮಲಗ್ಯ. ಸೊ ಹಾಗೆ. ಮತ್ತೆ ಸಮಾಚಾರ ಗೈಸ್, ಹೇಗಿದ್ದೀರಿ ಎಲ್ಲರೂ? ಹುಷಾರಿದ್ದೀರಲ್ಲ? ನಾವು ಇಲ್ಲಿ ಆರಾಮಾಗಿದ್ದೇವೆ, ಹುಷಾರಿದ್ದೇವೆ ಆಯಿತಾ. ಖುಷಿ ವಿಷಯ ಹೇಳಿದರೆ ಇವತ್ತು ಒಂದು ದಿವಸ ಮಳೆ ಇಲ್ಲ, ಬಟ್ಟೆ ಒಂದು ಆರಾಮ್ಸೆ ಒಣಗ್ಬೋದು. ಎಲ್ಲ ಕಡೆ ನೋಡಿ ಎಲ್ಲ ಬಿಸಿಲು. ಎಷ್ಟು ಜನ ಹೊರಗೆ ಹಾಕಿದ್ರು ಬಟ್ಟೆ, ಈಗ ಆಲ್ಮೋಸ್ಟ್ ಎಲ್ಲ ಒಣಗಿತ್ತಲ್ಲ, ಎಲ್ಲ ತೆಗ್ದಿದ್ದಾರೆ. ಆದರೆ ನಮ್ಮ ಬಟ್ಟೆ ನೋಡಿ ಫುಲ್ ಇದೆ. ಸೊ ಅದು ಒಣಗಬೇಕು. ಸೊ ನನ್ನ ಚಾನಲ್ ಹೆಸರು ಗೀತಾ ಕುಮಾರಿ ಅಂತೇಳಿ ಚೇಂಜ್ ಮಾಡಿದ್ದೇನೆ ಗೈಸ್, ಗೊತ್ತುಂಟಲ್ಲ, ನಾನು ಮೊನ್ನೆ ಹೇಳಿದ್ದೇನೆ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ಎಂತ ನೀವು ಯಾರು ಸಹ ನನಗೆ ಸಬ್ಸ್ಕ್ರೈಬೇ ಮಾಡೋದಿಲ್ಲ, ಪ್ಲೀಸ್ ಮಾಡಿ. <laughs> ಎಂತ ನಿಮಗೆ ನನ್ನ ಮೇಲೆ ಕೋಪವಾ? ಸಬ್ಸ್ಕ್ರೈಬ್ ಮಾಡಿಯಾ ಆಯಿತಾ ಫ್ರೆಂಡ್ಸ್? ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ನಮ್ಮ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ, ಓಕೆ? ಸೊ ಹೀಗೆ ಇಲ್ಲಿ ಸ್ವಲ್ಪ ನೆರಳುಂಟು ನೋಡಿ, ಇಲ್ಲೆಲ್ಲ ಬಟ್ಟೆ ಉಂಟು ನೋಡಿ, ಇಲ್ಲೆಲ್ಲ ಬಟ್ಟೆ ಉಂಟು. ಸೊ ಇದೊಂದು ವಿಂಡೋ ಓಪನ್ ಮಾಡಿದ್ದೇನೆ, ಸ್ವಲ್ಪ ಗಾಳಿ ಹೋಗಲಿ ನೋಡಿ. ಇನ್ನೂ ಸಹ ಬಟ್ಟೆ ಉಂಟು ನೋಡಿ ಸ್ಟ್ಯಾಂಡ್ ಒಳಗೆಲ್ಲ. ಫುಲ್ ಬಿಸಿಲು. ಬೆಡ್ಶೀಟ್ಗಳೆಲ್ಲ ಹಾಕಿದ್ದೇನೆ, ಒಂದು ನಾಲ್ಕೈದು ಬೆಡ್ಶೀಟ್ ಇಟ್ಟು ಅದರಲ್ಲಿ ಎರಡು ಬೆಡ್ಶೀಟ್ ಒಣಗಿದೆ. ಸೊ ಇಲ್ಲ ಅಲ್ಲೊಂದಿದೆ, ಈಗ ಮೂರು ಬೆಡ್ಶೀಟ್ ಇದೆ, ಅದು ಒಣಗಬೇಕು. ಸೊ ನೋಡಿ, ನೆಲ ಎಲ್ಲ ಫುಲ್ ಡ್ರೈ ಆಗಿದೆ, ಇಲ್ಲೊಂದು ಚೂರಿದೆ ನೀರೆಲ್ಲ. ಇವತ್ತು ಬಿಸಿಲಿತ್ತಲ್ಲ, ಹಾಗೆ ಗಿಡದ ಇದೆಲ್ಲ ಡ್ರೈ ಆಗಿತ್ತು. ಸೊ ಅದಕ್ಕೆಲ್ಲ ನೀರು ಹಾಕಿದ್ದು ಸ್ವಲ್ಪ. ಮಳೆ ಬಂದರೆ ಒಳ್ಳೆ ಗ್ರೀನ್ ಗ್ರೀನ್ ಆಗಿರ್ತದಲ್ಲ ಗಿಡ ಎಲ್ಲ. ಮತ್ತು ಬಿಸಿಲು ಬಂದರೆ ಅಂತೂ ಹೇಳೋದೇ ಬೇಡ, ಫುಲ್ ಬಾಡಿ ಹೋಗ್ತದೆ, ನೋಡುವಾಗಲೂ ಬೇಜಾರಾಗ್ತದಲ್ಲ. ಇಲ್ಲಿ ಆಟ ಆಡ್ತಾ ಇದ್ದಾರೆ. ಸಣ್ಣವಳು ಮಲಗಲಿ ಅಂತೇಳಿ ಹಾಸಿಟ್ಟಿದ್ದೇನೆ, ಮಲಗಲಿಲ್ಲ, ಆಟ ಆಡೋದ್ರಲ್ಲೇ ಇದ್ದಾಳೆ. ಅವ್ರ ಆಟ ಸಾಮಾನೆಲ್ಲ ನೋಡಿ ಇಲ್ಲೇ ಉಂಟು. ಇದು ಮನೆ, ಇಬ್ಬರದು ಮನೆ. ಇಲ್ಲಿ ಕಲರಿಂಗ್ ಕೊಡ್ತಾ ಇದ್ದಾರೆ ಬುಕ್ಸಿಗೆ. ಸೊ ಟಿವಿ ನೋಡೋದಕ್ಕಿಂತ ಒಳ್ಳೇದಲ್ವ, ಟಿವಿ ನೋಡೋದಕ್ಕಿಂತ ಒಳ್ಳೇದು ಮೇಲೆ ಬಂದು ಆಡೋದು, ಕಲರಿಂಗ್ ಕೊಡೋದು ಮಕ್ಕಳಿಗೆ. ನನ್ನ ಮುಖ ನೋಡು, ಬಿಳಿ ಬಿಳಿ ಕಾಣ್ತಾ ಉಂಟು. ಎಂತ ಇದು ಹೀಗೆ ಸಹ ಫುಲ್ ಬಿಸಿಲು, ಬ್ರೈಟ್ನೆಸ್ಸಿಗೆ ಬಿಳಿ ಬಿಳಿ ಕಾಣ್ತಾ ಉಂಟಾ? ಎಂತ ಹೌದು. ಚಾರು ಚಾರು ಹಾಯ್ ಮಾಡು, ಚಿರಸ ಹಾಯ್ ಮಾಡಿ. ಅವಳು ಮೂಡಲಿಲ್ಲ, ಸ್ವಲ್ಪ ಹುಷಾರಿಲ್ಲ ಅವಳಿಗೆ, ಜ್ವರ ಬರ್ತಾ ಇತ್ತು ನಿನ್ನೆ ಸಡನ್ನೇ. ನಿನ್ನೆ ನೈಟ್ ನೈಟ್ ಅಂದರೆ ಬೆಳಿಗ್ಗೆ ಇತ್ತು ಸ್ವಲ್ಪ, ಮತ್ತು ಕಡಿಮೆ ಆಯಿತು. ಈಗ ನಿನ್ನೆ ನೈಟು ತುಂಬ ಜೋರು ಅಂದರೆ ಫುಲ್ಲು ಬಿಸಿಯಾಗಿ ಸುಡ್ತಾ ಇತ್ತು, ಕೂಗ್ತಾ ಇದ್ಲು ರಾತ್ರಿ ಇಡೀ. ಮತ್ತು ಬೆಳಗ್ಗೆ ಆಗುವಾಗ ಕರೆಕ್ಟ್ ಆಯಿತು, ಈಗ ಕರೆಕ್ಟ್ ಆಗಿದೆ, ಈಗ ಆಟ ಆಡ್ತಾ ಇದ್ದಾಳೆ. ಹಾಗೆ ಸಿರಪೆಲ್ಲ ಕೊಟ್ಟು ಊಟ ಎಲ್ಲ ಮಾಡಿಸಿ ಸಿರಪೆಲ್ಲ ಕೊಟ್ಟದ್ದು. ಸೊ ಇವಾಗ ಆಟ ಆಟ ಆಡ್ತಾ ಇದೆ. ಈಗ ಬಿಸಿ ಇಲ್ಲ, ಅದೊಂದು ಮಿಡ್ ನೈಟ್ ಆಗುವಾಗ ಬರುತ್ತೆ ಬಿಸಿ. ಸೊ ಅದ್ರ ಜೊತೆಗೆ ಬೋರ್ ಆಗ್ತಾ ಉಂಟಂದೆ ಆಟ ಆಡ್ತಾ ಇದ್ದಾಳೆ. ಅವಳು ಸಹ ಮಕ್ಕಳಾಗಿ ಆಡ್ತಿದ್ದಾಳೆ. ನಾನು ಕಾಕ್ ಎಲ್ಲಿ ಹೋಗಿದೆ ನಾ ಅವರು ನೋಡಿರ್ಬೋದು, ಅವ್ರು ನೋಡಿರ್ಬೋದು. ಎಂತ ಮಾಡುದು, ಎಂತ ಮಾಡುದು ಚಿರಸ? ಇನ್ನೊಬ್ರು ಮನೆ ಕಲ್ಲು ಹಾಕುದಾ? ಎಂತ ಕಲ್ಲು ಬಿಸಾಡುದಾ? ಎಂತ ಮಾಡುದು ಚಾರು? ಎಂತ ಮಾಡುದು ಚಾರು? ಇನ್ನೊಂದು ಮನೆ ಕಲ್ಲು ಬಿಸಾಡುದಾ? ಎಂತ ಗ್ಲಾಸ್ ಹೊಡೆದೋಯ್ತಾ ಇನ್ನೊಬ್ಬರ ಮನೆದು ಕಲ್ಲು ಬಿಸಾಡಿ?
ಇಲ್ಲ ನೋಡಿ ಒಳ ಅವಸ್ಥೆ, ಮಣ್ಣಲ್ಲಿ ಆಟ ಆಡೋದು. ಮಕ್ಕಳಿಗೆ ಹೇಳಿದ್ರೆ ಅರ್ಥ ಆಗೋದಿಲ್ಲ. ಆಡ್ಬೇಕು, ಅದು ಯಾವ ಮಣ್ಣಲ್ಲಿ ಆಡ್ಬೇಕು, ಇದು ಯಾವ ಮಣ್ಣು? ಅಲ್ಲೊಂದು ನೋಡಿ ಬೇವಿನ ಸೊಪ್ಪು, ಕರಿಬೇವು ಸೊಪ್ಪು ನೋಡಿ ಹೇಗೆ ಗುಂಪಲ್ಲಿದೆ, ಎಷ್ಟಿದೆ ಅಂತ ನೋಡಿ, ಎಷ್ಟಿದೆ, ಸುಮಾರಿದೆ. ಗಾಯ್ಸ್, ನಾವೊಂದು ಒಂದು ಕೆಲಸ ಮಾಡಲಿಕ್ಕೆ ಬಂದದ್ದು ಇಲ್ಲಿ ಟ್ಯಾರಿಸಿಗೆ. ಅದು ಕೆಲಸನೂ ಆಗಬೇಕು, ಆ ಕಡೆ ಅದು ಆಟನೂ ಆಗಬೇಕು, ಗೇಮ್ ಥರನೂ ಆಗಬೇಕು ಅಂತೇಳಿ ಒಂದು ಐಡಿಯಾ ಮಾಡಿ ಮಾಡೋದು. ಹೀಗೆ ಸುಮ್ಮನೆ ಕೆಲಸ ಮಾಡಲಿಕ್ಕೆ ಬಚ್ತದೆ, ಅದಕ್ಕೊಂಥರ ಗೇಮ್ ಥರ ಮಾಡಿ ಆ ಕೆಲಸವನ್ನು ಮುಗಿಸಿ ಬಿಡುವ ಅಂತ ಹೇಳಿಕೊಂಡು ನೋಡಿ. ಸೊ ಹೇಳಿದರೆ ಇದು ನೋಡಿ, ಇಲ್ಲಿ ಕಾಯಿ ರಾಶಿ ಹಾಕಿದ್ದೇವೆ, ಕಾಯಿ ಸುಲಿಬೇಕು, ಅದೆಲ್ಲ ಕೊಬ್ಬರಿ ಆಗಿದೆ. ಸೊ ಇದರಲ್ಲಿ ನಾವು ಕಾಯಿ ಸುಲಿಯುವಂಥದ್ದು ಗೊತ್ತಿರ್ಬೋದು ಆಲ್ಮೋಸ್ಟ್ ಎಲ್ಲರಿಗೆ. ನೋಡಿ ಈ ಥರ ಇದರಲ್ಲಿ. ಸೊ ಯಾರು ಒಂದು ನಿಮಿಷದಲ್ಲಿ ಹೈಯೆಸ್ಟ್ ಈ ಕಾಯಿಗಳನ್ನು ಸುಲಿತಾರೆ ಅನ್ನೋದು ನಾವೀಗ ನೋಡಬೇಕು, ಆಯಿತಾ? ಈಗ ಸದ್ಯಕ್ಕೆ ನಾನು ಮತ್ತು ಧೃತಿ ಇದ್ದೇವೆ. ಪಹಲ್ ಬರಲಿಲ್ಲ, ಅವನು ಸ್ಕೂಲಿಗೆ ಹೋಗಿದ್ದಾನೆ, ಅವನು ಇನ್ನೂ ಬರಬೇಕಷ್ಟೇ. ಅವನು ಬರುವಾಗ 5:30 ಆಗ್ತದೆ. ಬಂದರೆ ಅವನನ್ನು ಕೂಡ ಸೇರಿಸ್ಕೊಳ್ತೇವೆ ಈ ಆಟದಲ್ಲಿ. ಸೊ ಇವಾಗ ನಾವಿಬ್ಬರೇ ಆಡ್ತೇವೆ, ಆಯಿತಾ? ನೋಡು, ಒಂದು ನಿಮಿಷದಲ್ಲಿ ಯಾರು ಹೈಯೆಸ್ಟ್ ಇದು ಕಾಯಿಯನ್ನು ಸುಲಿತಾರೆ ಅಂತೇಳಿ ನೋಡ್ಕೊಂಡು, ಅಂದರೆ 60 ಸೆಕೆಂಡ್ಸ್, 1 ನಿಮಿಷ. ಓಕೆ, ಬನ್ನಿ ನಾವು ಆಟ ಆಡುವಲ್ಲ, ಸುಮ್ಮನೆ ಕೆಲಸನೂ ಆಗಬೇಕು, ಆಟ ಆಡಿದಾಗ ಆಗಬೇಕು, ಹಾಗೆ ಮಾಡುವ. ಬನ್ನಿ ನಾವು ಆಟ ಆಡುವ. ಮುಖಕ್ಕೆ ಬಿಸಿಲು, ಸೂರ್ಯನ ಕಿರಣ ನೋಡಿ ಹೇಗೆ ಹೊಡಿತಾ ಉಂಟು. ಇಲ್ಲೇ ಇದ್ದಾನೆ, ಇಲ್ಲೇ ಇದ್ದಾನೆ, ನನ್ನ ಎದುರಲ್ಲೇ ನೋಡಿ, ಇಲ್ಲೇ ಇದ್ದಾನೆ. ವಾ, ಕಣ್ಣಿಗೆ ಹೊಡಿತದೆ ಸೂರ್ಯ. ಸೊ ಇಲ್ಲಿ ಇವಳು ಕೂತ ಸ್ಟೈಲ್ ನೋಡಿ, ಇಳಿಲಿಕ್ಕೆ ಕೇಳೋದಿಲ್ಲ ಅವಳಿಗೆ, ಹೀಗೆ ಕೂತ್ಕೊಳ್ಬೇಕಂತ, ಹಿಡಿಬಾರ್ದಂತೆ. ನೋಡಿ ಅವಳ ಅವಸ್ಥೆ, ಮಕ್ಕಳ ಅವಸ್ಥೆ ನೋಡಿ. ಸೊ ಗೈಸ್, let start. ಹಾಂ, 1 ಸೆಕೆಂಡ್, ಮೆಲ್ಲ, ಕೈ ಮಾತ್ರ ಮೆಲ್ಲ. ನಮಗೂ ಕೆಲಸ ಕೂಡ ಆಗಬೇಕು, ಅದೊಂದು ಗೇಮ್ ಥರನೂ ಆಗಬೇಕು, ಹಾಗಾಗಿ ಇದನ್ನಿಟ್ಟದ್ದು. ಇದು ಕಾಯಿ ಸುಲಿಯುವ ಹೇಳಿದರೆ ಒಂದು ಉದಾಸೀನ ಆಗೋದು, ಅದೊಂದು ಉದಾಸೀನದ ಕೆಲಸ, ಅಯ್ಯೋ ಕಾಯಿ ಸುಲಿಬೇಕಾ ಅಂತ. ಸೊ ನೋಡಿ, ನಮ್ಮ ಟ್ಯಾರಿಸಲ್ಲೆಲ್ಲ ಹೀಗೆ ಬಿದ್ದಿದೆ. ಅದು ಹೊಯ್ಗೆ ಅಲ್ಲಿ ರಾಶಿ ಹಾಕಿಟ್ಟದ್ದು, ಬ್ಲೂ ತರ್ಪಲ್ ಉಂಟಲ್ಲ, ಅದು ಹೊಯ್ಗೆ, ಮಳೆಗೆ ಒದ್ದೆ ಆಗಬಾರ್ದು ಅಂತೇಳಿ ಅದ್ರ ಮೇಲೆ ಇಟ್ಟಿದೆ. ಮತ್ತು ಅಲ್ಲಿ ಮೇಲಿನ ಮಡ್ಲೆಲ್ಲ ಬಿದ್ದು ಅಲ್ಲಿ ಸ್ಟೇ ಆಗಿದೆ. ಹಾಂ, ಜುಟ್ಟು ಬೇಕು. ನೀರುಂಟಾ? 39 ಸೆಕೆಂಡ್ಸ್ ಆಯಿತು. ಎಕ್ಸ್ಪರ್ಟ್ ಇದ್ದಾರೆ ಗಾಯ್ಸ್. ಒಂದು ನಿಮಿಷ ಹೇಳಿದರೆ ಅದೊಂದು ಕಷ್ಟದ ಕೆಲಸ ಅಲ್ಲ, ಒಂದು ನಿಮಿಷ ಬೇಡವಾ ಅಂತಲ್ಲ, ಒಂದು ಸ್ವಲ್ಪ ಜಾಸ್ತಿ ಮಾಡೋದು ಒಳ್ಳೇದ ಅಂತ. ಆಯ್ತಾಯ್ತು, ಒಂದು ನಿಮಿಷ ಮುಗೀತು.
ನಾನು ಹೇಳಿದಲ್ಲ ಒಂದು ನಿಮಿಷ.
ಒಂದು ನಿಮಿಷ ಅದೇ ನೋಡಿ, ಈಗ ಅವಳು ಮೂರನೇದು ಮಾಡ್ತಿದ್ದಾಳಲ್ಲ, ಅದೇ ನಾನು ನೋಡ್ತೇನೆ ಆ ಮೂರನೇದಕ್ಕೆ ಎಷ್ಟಾಗ್ತದಂತೇಳಿ.
ನೋಡಿ, 1 ನಿಮಿಷ, 1 ಮಿನಿಟ್ 24 ಸೆಕೆಂಡ್, ನಿಮಿಷ 24 ಸೆಕೆಂಡ್ ಮಾಡಿದಾಳೆ. ಈಗ ನೋಡುವ, ನಾನು ಎಷ್ಟು ಮಾಡ್ತೇನೆ ಗೊತ್ತಿಲ್ಲ, ನೋಡುವ.
ಮೂರಾಯ್ತು.
ಎಷ್ಟಾಯ್ತು?
55. ಹಾಂ, ಆಯಿತು. 1 ಮಿನಿಟ್ 6 ಸೆಕೆಂಡ್ಸ್ ಆಯಿತು.
ಆಯ್ತು.
ನಾಲ್ಕು ಕಾಯಿ.
ನಾಲ್ಕು ಕಾಯಿ, 15 ಸೆಕೆಂಡ್ ಜಾಸ್ತಿ. ಅವರದ್ದು ಮೂರು ಕಾಯಿ, ನಂದು ನಾಲ್ಕು ಕಾಯಿ. ಆಗುದಿಲ್ಲ ಒಂದು ನಿಮಿಷದಲ್ಲಿ. ನಮ್ಮ ಕೈ ಮೇನ್ ಇರೋದು ಇದರಲ್ಲಿ. ಕುತ್ತಿ ಹೋದ್ರೆ ಹೋಯ್ತು, ಒಂಚೂರು ತಪ್ಪಿದ್ರೆ ಹೋಯ್ತು. ಹ್ಞೂ, ಒಂದು ಕಾಯಿ ಸರಿ.
ಆದರೆ ಸ್ಪೀಡ್ ಸ್ಪೀಡ್ ಆಯಿತು ಗೇಮ್ ಇದು, ಟೈಮಿಂಗ್ಸ್ ಪ್ರಕಾರ.
ನಾನು ನೋಡಿ, ಗೇಮ್ ಆಡುವಾಗ ಒಂದು ನಿಮಿಷದಲ್ಲಿ ನಾಲ್ಕಾಯ್ತು, ಒಂದು ನಿಮಿಷ ಎಷ್ಟು ಸೆಕೆಂಡ್ಸ್ ಅಲ್ಲಿ. ಆದ್ರೆ ನೋಡಿ, ಗೇಮ್ ಹೀಗೆ ಮಾಡುವಾಗ ಆಗುದಿಲ್ಲ ಸ್ಪೀಡ್ ಮಾಡ್ಲಿಕ್ಕೆ. ಈ ಜುಟ್ಟು ಬಂದಿದೆ, ಜುಟ್ಟು ಅಂತ ಹೇಳ್ತಾರೆ. ಅದು ಒಳಗಿದೆ, ಒಳಗಿದು ವೈಟ್ ಕಲರ್ ಇದು.
ಮೊಳಕೆ ಒಂದು.
ಹಾ. ಬೊಂಡು ಅಂತ, ಬೊಂಡು ಏನೋ ಹೇಳ್ತಾರೆ.
ಹಾಂ, ಬೊಂಡು ಬೊಂಡು.
ಅದ್ರ ಒಳಗಿದ್ದು ಇಲ್ಲ ನೋಡಿ, ಇದ್ರ ಒಳಗಿದ್ದು ಬೊಂಡು ತಿನ್ಲಿಕ್ಕೆ ಅದು ಒಳ್ಳೆ ಆಗ್ತದೆ.
ಸೊ ಈಗ ಧೃತಿ ಸುಲಿತಾಳೆ. ನನಗೆ ಸುಲಿದು ಬಚ್ಚಿದ್ದು ಒಂದಿಷ್ಟು ಸುಲಿದೆ. ಇದರಲ್ಲಿ ಮೂರು ಧೃತಿದು, ಬಾಕಿದು ನಂದು. ಈಗ ಅವಳು ಸುಲಿತಾಳೆ. ತುಂಬ ಅಂದರೆ ತುಂಬ ಎಲ್ಲ ಸುಲಿಲಿಕ್ಕೆ ಆಗೋದಿಲ್ಲಪ್ಪ, ಕಷ್ಟ ಆಗ್ತದೆ ಅಂತ. ಇವತ್ತೆಲ್ಲ ಸುಲಿಯೋದು ಅಂತ ಹೇಳಿದ್ರೆ ದೊಡ್ಡ ವಿಷಯ. ಹಾಂ, ಇವರಿಬ್ಬರು ನೋಡಿ ಜಗಳ ಮಾಡೋದು. ಎಂತ ಮಕ್ಕಳೇ, ಯಾಕೆ ಬಿಡು, ಅವಳು ಹಿಡಿತಾಳಂತಲ್ಲ, ಬಿಡು, ಕಚ್ತಾಳೆ. ಹಾಂ, ಇಬ್ಬರು ಯಾವಾಗ ನೋಡಿದ್ರು ಗಲಾಟೆ ಮಾಡೋದಾಯ್ತು. ಬಿಡು ಮಗು. ಇದೆ. ನೋಡಿ, ಚಾರು ಕೂಡ ಹೆಲ್ಪ್ ಮಾಡಲಿಕ್ಕೆ ಬಂದ್ಲು, ನಾನು ಮಾಡ್ತೇನೆ ಅಂತೇಳಿ ಒಂದೊಂದು ಕಾಯಿ ಕೊಡ್ತಾ ಇದ್ದಾಳೆ. ಹಾಗೆ ಹೆಲ್ಪ್ ಮಾಡಿದರೆ ಖುಷಿ ಆಗ್ತದೆ. ಏನು ನೋ ನೋ ಕ್ಯಾಚ್, ಅಲ್ಲಿಡು ಅಲ್ಲಿಡು, ಅಲ್ಲಲ್ಲ, ಅಲ್ಲಿಡು ಅಲ್ಲಿಡು, ಮತ್ತೆ ಮತ್ತೆ ಒಟ್ಟಿಗೆ ಹಾಗೆ ಹಾಕ್ಬೇಡ, ಹೊಡಿತದೆ ಮತ್ತೆ ಹಾಳಾಗ್ತದಲ್ಲ. ಇಲ್ಲ ಇಲ್ಲ ಇಲ್ಲ, ಅಲ್ಲೇ ಇಡು. ಸೊ ಅವಳು ಧೃತಿಗೆ ಒಂದೊಂದು ಕೊಡ್ತಾ ಇದ್ದಾಳೆ. ಮಕ್ಕಳಿಗೆ ಸಹ, ಮಕ್ಕಳಿಗೆ ಸಹ ಗೊತ್ತಾಗಲಿ. ಓ, ನೀ ಇಳಿತೀರಾ? ಹಾಂ, ಅವಳು ಇಳಿತಾಳಂತೆ. ಕೈ ಮತ್ತು ಕಾಲು ಜಾಗ್ರತೆ ಅಷ್ಟೇ ಹೇಳೋದು, ನೋಡಿಕೊಂಡು ಹೆಕ್ಕಬೇಕು ಆಯಿತಾ? ಹಾಂ, ಓಕೆ ಚಾರು, ನೋಡಿಕೊಂಡು ಹೆಕ್ಕಬೇಕು. ಸೊ ಅಲ್ಲಿ ನಾವು ರಾಡ್ ಹಾಕ್ಸಿದ್ದು. ಇವಳು ಯಾರು ನಮ್ಮ ಈ ಚಾರಿತ್ರ್ಯ ಹುಟ್ಟಿದ ಮೇಲೆ ಆ ರಾಡ್ ಹಾಕ್ಸಿದ್ದು. ಯಾಕಂದರೆ ಅಲ್ಲಿ ಎಂತ ಇರಲಿಲ್ಲ, ಬರೀ ಅಲ್ಲಿ ಒಂದೇ ಸಿಂಗಲ್ ಇದ್ದದ್ದು. ಇನ್ನು ಇದು ಮಾಡೋದು, ಇನ್ನು ಬೀಳೋದೆಲ್ಲ ಬೇಡ ಅಂತೇಳಿ ನಾವು ಹಾಕ್ಸಿದ್ದು. ನೋಡಿ ಮೇಲೆ ಇದೆಲ್ಲ ರಾಡ್ ಹಾಕ್ಸಿದ್ದು, ಫುಲ್ ಸುತ್ತ ಇದೆಯಲ್ಲ, ಇದೆಲ್ಲ ಸುತ್ತ ನಾವು ಹಾಕ್ಸಿದ್ದು. ಮಕ್ಕಳು ಇಣುಕ್ತಾರಲ್ಲ, ಅದಕ್ಕೋಸ್ಕರ ಹಾಕ್ಸಿದ್ದು. ಮಕ್ಕಳು ಹೇಗೆ ಎಂತ ಅಂತ ಹೇಳಲಿಕ್ಕೆ ಆಗೋದಿಲ್ಲಲ್ಲ, ಅವ್ರು ಯಾವ ಥರ ಬ್ಯಾಲೆನ್ಸ್ಡಲ್ಲಿ ಇರ್ತಾರೆ, ಏನು ಕತೆ ಅಂತ. ಸೊ ಇಷ್ಟ ಆಯಿತು ಗಾಯ್ಸ್. ಸುಲಿಬೇಕಾ ಬಚ್ಚಿತಾ? ಹಾಂ, ಕಾಲು ಕಾಲು ಅವಳಿಗೆ ಕೊಡುವಾಗ ಜಾಗ್ರತೆ, ಚಿರಸ್ಯನ ಕಾಲು. ಮತ್ತೆ ಬೈತಾರೆ ಮತ್ತೆ ಎಲ್ಲರೂ, ಮಕ್ಕಳ ಕಾಲಿಗೆ ತಾಕ್ತದೆ.
ಆಚೆ ಹೋಗಿರ ತಾಗ್ತದೆ ನೋಡಿದ್ರೆ ಕೈ.
ಈಚೆ ಬನ್ನಿ ಸ್ವಲ್ಪ, ಹಿಂದುಗಡೆ ಹಿಂದೆ ಬನ್ನಿ. ಬ್ಯಾಕ್ ಬ್ಯಾಕ್ ಕಮ್ ಬ್ಯಾಕ್, ಹಿಂದೆ ಬನ್ನಿ, ಹಿಂದೆ ಈಚೆ ಬನ್ನಿ, ಬ್ಯಾಕ್ ನನ್ನ ಹತ್ರ ಬನ್ನಿ, ಇಲ್ಲಿ ದೂರ ನಿಲ್ಲಿ. ಹಾಂ ಗೈಸ್, ನಮ್ಮದು ಕಾಯಿ ಎಲ್ಲ ಸುಲಿದಾಯ್ತು. ನಾವು ಕಾಯಿ ಎಲ್ಲ ಸುಲಿದು ನೋಡಿ, ಎಲ್ಲ ಕಾಯಿ ನೋಡಿ, ಇಲ್ಲಿಷ್ಟು ಕಾಯಿ ಇತ್ತಲ್ಲ, ಈಗ ನೋಡಿ ಫುಲ್ಲ ಖಾಲಿಯಾಗಿದೆ. ಸೊ ಕಾಯಿ ಇಲ್ಲ, ಎಲ್ಲ ಸುಲಿದಾಯಿತು. ಅದನ್ನು ಗೋಣಿಯಲ್ಲಿ ಹಾಕಿಟ್ಟು ಒಳಗೆ ತೆಗೆದಿಟ್ಟಾಯಿತು ಶೇರಿಯನ್ನು. ಆಮೇಲೆ ಕಾಯಿಯನ್ನು ಸಹ ಇಲ್ಲಿಟ್ಟಾಯಿತು. ಇದೆಯಾ ಚಾರ್ಜರ್ ಇಲ್ಲಿಟ್ಟದ್ದು? ಚಾರ್ಜರ್ ಒಳಗಿತ್ತು, ಅದೇ ತನ್ನಷ್ಟಕ್ಕೆ ಇಲ್ಲಿ ಬಂದು ಬಿತ್ತು ಅಂತೇಳಿ. ಕಾಯಿಯನ್ನು ಇಲ್ಲಿಟ್ವಿ. ಆಮೇಲೆ ಇಲ್ಲಿದ್ದೇ ಇದ್ದಾರೆ. ಮಳೆ ಮಳೆ ಬರಲಿಕ್ಕೆ ಮೋಡ ಹಾಕ್ತಾ ಉಂಟು. ಸೊ ಇಲ್ಲಿ ಚಾರಿತ್ರ್ಯ ಇದ್ದಾಳೆ. ಸೊ ಗಾಯ್ಸ್, ಸೊ ನಾನು ಬೇಗ ಬೇಗ ಬಟ್ಟೆ ತೆಗೆದು ಮತ್ತೆ ಸಿಗ್ತೇನೆ ಗಾಯ್ಸ್. Okay, bye bye.